गोलमाल है भाई, सब गोलमाल है।
ಕಳಪೆ ಕಾಮಗಾರಿ ಮಾಡಲು ಮುಂದಾದ ಮೇಘ ಕಂಪನಿ, ಅಧಿಕಾರಿಗಳ ನಿರ್ಲಕ್ಷ್ಯ ಆರೋಪ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಲಶೆಟ್ಟಿಹಾಳ್ ಹತ್ತಿರ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಡಿ ನಡೆಯುತ್ತಿರುವ ಜೆಜೆಎಂ ಯೋಜನೆಯ ಮನೆ ಮನೆಗೆ ನೀರು ಕೆಲಸ ಇದೀಗ ಗಂಭೀರ ಆರೋಪಗಳಿಗೆ ಕಾರಣವಾಗಿದೆ. ಈ ಕಾಮಗಾರಿಯನ್ನು ಮೇಘ ಕಂಪನಿ ನಿರ್ವಹಿಸುತ್ತಿದ್ದು, ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡದೆ ಮನಬಂದಂತೆ ಕಳಪೆ ಕಾಮಗಾರಿ ನಡೆಸುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ವಿಶೇಷವಾಗಿ ರಾಜ್ಯ ಹೆದ್ದಾರಿ 155 ಹುಣಸಗಿಯಿಂದ ನಾರಾಯಣಪುರ ಸಂಪರ್ಕ ಮುಖ್ಯ ರಸ್ತೆಯ ಪಕ್ಕದಲ್ಲೇ ಕುಡಿಯುವ ನೀರಿನ ಪೈಪ್ಲೈನ್ಗಳನ್ನು ಅಕ್ರಮವಾಗಿ ಹಾಕಲಾಗುತ್ತಿದೆ. ಭವಿಷ್ಯದಲ್ಲಿ ರಾಜ್ಯ ಹೆದ್ದಾರಿಯ ಅಗಲೀಕರಣವಾದರೆ ಈಗ ಹಾಕುತ್ತಿರುವ ನೀರಿನ ಪೈಪುಗಳು ನೇರವಾಗಿ ರಸ್ತೆ ಒಳಗಡೆ ಬರುವ ಸಾಧ್ಯತೆ ಇದೆ. ಇಷ್ಟೆಲ್ಲವನ್ನು ತಿಳಿದಿದ್ದರೂ ಗುತ್ತಿಗೆದಾರರು ಯಾವುದೇ ತಾಂತ್ರಿಕ ಮಾನದಂಡ ಪಾಲಿಸದೆ ರಾತ್ರೋರಾತ್ರಿ ಕಳಪೆ ಕಾಮಗಾರಿ ನಡೆಸುತ್ತಿದ್ದಾರೆ ಎಂಬ ಆರೋಪಗಳು ಸ್ಥಳೀಯರಿಂದ ಕೇಳಿಬರುತ್ತಿವೆ. ಈ ಎಲ್ಲ ಅವ್ಯವಸ್ಥೆ ಬಗ್ಗೆ ಆರ್ಡಬ್ಲ್ಯೂಎಸ್ ಇಲಾಖೆ ವ್ಯಾಪ್ತಿಯ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತು ಕಳಪೆ ಕಾಮಗಾರಿಗೆ ಬ್ರೇಕ್ ಹಾಕ್ತಾರಾ ಅಥವಾ ಮೌನವೇ ಮುಂದುವರಿಯುತ್ತದೆಯಾ ಎಂಬುದೇ ಈಗ ಜನರ ಪ್ರಶ್ನೆ. ಜನರ ತೆರಿಗೆ ಹಣದಿಂದ ನಡೆಯುತ್ತಿರುವ ಈ ಕಾಮಗಾರಿ ಜನತೆಗೆ ಉಪಯುಕ್ತವಾಗಬೇಕಾದರೆ ತಕ್ಷಣವೇ ಉನ್ನತ ಮಟ್ಟದ ತನಿಖೆ ಅಗತ್ಯವಾಗಿದೆ.
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಲಶೆಟ್ಟಾಳ ಗ್ರಾಮದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಇಲಾಖೆ ವತಿಯಿಂದ ಮೇಘ ಇಂಜಿನಿಯರ್ಸ್ ಕಂಪನಿಯವರು ಏನು ಪೈಪ್ಲೈನ್ ಮಾಡ್ತಾ ಇದ್ದಾರೆ. ಸುಮಾರು 1500 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಇದಾಗಿದ್ದು, ಘನ ಸರ್ಕಾರ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಉಪಯೋಗಕ್ಕಾಗಿ ಈ ಕಾಮಗಾರಿಯನ್ನು ಜಾರಿಗೆ ತಂದರೆ, ಆದರೆ ಭ್ರಷ್ಟ ಗುತ್ತಿಗೆದಾರರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಾಮಗಾರಿಯನ್ನು ಕಳಪೆ ಮಾಡಲು ಮುಂದಾಗಿದ್ದಾರೆ. ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾವುಗಳು ಸ್ಥಳ ಪರಿಶೀಲನೆ ಮಾಡಿ ಏನು ಕಳಪೆ ಕಾಮಗಾರಿ ಮಾಡುತ್ತಿರುವ ಮೇಘ ಕಂಪನಿ ಹಾಗೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಮೇಲೆ ತಾವು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಸುಮಾರು ಇಲ್ಲಿ ತಾವು ನೋಡಬಹುದು, ಬಲಶೆಟ್ಟಿ ಟು ನಾರಾಯಣಪುರ ಟು ಹುಣಸಗಿ ಸಂಪರ್ಕಿಸುವ ಮುಖ್ಯ ರಸ್ತೆ, ರಾಜ್ಯ ಹೆದ್ದಾರಿ 155 ಪಕ್ಕದಲ್ಲೇ ಕುಡಿಯುವ ನೀರಿನ ಪೈಪ್ ಹಾಕಿದ್ದಾರೆ. ಈ ರಸ್ತೆ ಮುಂದಿನ ದಿನಗಳಲ್ಲಿ ಅಗಲೀಕರಣ ಆಗುತ್ತದೆ. ಆದ ಸಮಯದಲ್ಲಿ ಏನು ಕುಡಿಯೋ ನೀರಿನ ಪೈಪ್ ಇದೆಯಲ್ಲ, ಇದು ರಸ್ತೆ ಮಧ್ಯಭಾಗದಲ್ಲಿ ಆಗ್ತದ. ಆ ಟೈಮಲ್ಲಿ ಕುಡಿಯೋ ನೀರಿನ ಪೈಪ್ ಒಡೆದು ಹೋಗುವಂತ ಸಂದರ್ಭ ಇರ್ತದ. ಸುಮಾರು ಹುಣಸಗಿ, ಕೆಂಬಾವಿ, ಕಕ್ಕೇರ, ಹುಣಸಗಿ ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಕುಡಿಯುವ ನೀರಿನ ಪೈಪ್ ಇದಾಗಿದ್ದು, ಮುಂದಿನ ದಿನಗಳಲ್ಲಿ ನೀವು ಕುಡಿಯೋ ನೀರು ಪೈಪ್ ಏನಾದರೂ ಒಡೆದು ಹೋಗಿದ್ದಲ್ಲಿ ತಾಲೂಕಿನಾದ್ಯಂತ ಕುಡಿಯುವ ನೀರಿನ ಒಂದು ಹಾಹಾಕಾರ ಎದ್ದೇಳ್ತದ. ಅದಕ್ಕೆ ಏನು ಅಧಿಕಾರಿಗಳು ರಾತ್ರೋರಾತ್ರಿ ಏನು ರಸ್ತೆ ಮಗ್ಗದಲ್ಲಿ ಹಾಕಿದ ಪೈಪನ್ನು ತೆರವುಗೊಳಿಸಿ, ಏನು ಅಗ್ರಿಮೆಂಟ್ ಪ್ರಕಾರ ರಾಜ್ಯ ಹೆದ್ದಾರಿ ಮುಖ್ಯ ರಸ್ತೆಯಿಂದ ಇಷ್ಟು ಮೀಟರ್ ಅಂತರದಲ್ಲಿ ದೂರ ಹಾಕ್ಬೇಕಂತ ಟೆಂಡರ್ ನಿಯಮಗಳು ಇರ್ತದ. ಅದೆಲ್ಲವನ್ನು ಈ ಕಂಪನಿಯವರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಒಂದು ನಿರ್ಲಕ್ಷ್ಯತನದಿಂದ ರಾಜ್ಯ ಹೆದ್ದಾರಿ ಪಕ್ಕದಲ್ಲೇ ಹಾಕಿರ್ತಾರ. ದಯವಿಟ್ಟು ತಾವು ಕೂಡ ವೀಕ್ಷಣೆ ಮಾಡಬಹುದು. ಇಲ್ಲಿ ರಸ್ತೆ ಪಕ್ಕದಲ್ಲೇ ಹಾಕಿರ್ತಾರೆ. ಇದು ಇದು ಏನಾದರೂ ರಸ್ತೆ ಅಗಲೀಕರಣ ಆಗಿದ್ದಲ್ಲಿ ಪೈಪ್ ಒಡೆದೋಗಿ ಸಾರ್ವಜನಿಕರಿಗೆ ತೊಂದರೆ ಆಗ್ತದ. ಆದ್ದರಿಂದ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಕರ್ನಾಟಕ ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಯವರು ಕೂಡ ತಾವು ಇದನ್ನ ಈ ವರದಿ, ತಾವು ಈ ಸುದ್ದಿಯನ್ನು ನೋಡ್ಲೇಬೇಕು. ಯಾಕಂದ್ರೆ ತಮ್ಮ ಘನ ಸರ್ಕಾರದ ಒಂದು ಜನ ಕಾಳಜಿ ಯೋಜನೆ ಇದಾಗಿದ್ದು, ಇಲ್ಲಿ ನಾವು ಒಂದು ಕಂಪನಿಯ ಗುತ್ತಿಗೆದಾರ ನಿರ್ಲಕ್ಷ್ಯ ಮತ್ತು ಅಧಿಕಾರಿ ನಿರ್ಲಕ್ಷ್ಯದಿಂದ ಒಂದು ಸಾವಿರಾರು ಕೋಟಿ ವೆಚ್ಚದ ಕಾಮಗಾರಿ ಹಳ್ಳ ಇಡುವಂತ ಪರಿಸ್ಥಿತಿ ಇದಾಗಿರ್ತದ. ಅದಕ್ಕಾಗಿ ತಾವುಗಳು ಕೂಡ ನಮ್ಮ ಈ ಒಂದು ವರದಿಗೆ ಎಚ್ಚೆತ್ಕೊಂಡು ನಮ್ಮ ಮನವಿಗೆ ತಾವು ಸ್ಪಂದಿಸಿ ಮತ್ತೆ ಈ ಕಾಮಗಾರಿಯ ಕಳಪೆ ಕಾಮಗಾರಿ ಬಿಲ್ ಅನ್ನು ತಡೆ ಹಿಡಿಯಬೇಕು ಮತ್ತು ಹಾಗೂ ಈ ಗುತ್ತಿಗೆದಾರರು ಮತ್ತು ಹಾಗೂ ಇಂಜಿನಿಯರ್ಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಇನ್ನೊಂದು ದುರದೃಷ್ಟ ಸಂಗತಿ ಅಂದ್ರೆ ಒಂದು ಸುಮಾರು ಸಾವಿರಾರು ಕೋಟಿ ವೆಚ್ಚದ ಕಾಮಗಾರಿ ಇದಾಗಿರ್ತದ. ಆದರೆ ನಮ್ಮ ಯಾದಗಿರಿ ಜಿಲ್ಲೆಯ ಯಾವ ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿಗಳಲ್ಲಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಆಗಲಿ ಇನ್ನುವರೆಗೆ ಕೂಡ ಒಂದು ದಿನ ಆದ್ರೂ ಕೂಡ ಒಂದು ಕಾಮಗಾರಿಯನ್ನು ವೀಕ್ಷಣೆ ಮಾಡಿರೋದಿಲ್ಲ. ಇದು ಒಂದು ನಮ್ಮ ಜಿಲ್ಲೆಯ ಒಂದು ದುಸ್ಥಿತಿ ಅಂತ ಹೇಳಕ ನಾ ಇಷ್ಟೊಂದು ಬಹಳ ಒಂದು ವಿಷಾದನೆ ವ್ಯಕ್ತಪಡಿಸಬೇಕಾಗ್ತದ. ಆದ್ದರಿಂದ ಕೂಡಲೇ ಮಾನ್ಯ ಪಂಚಾಯತ್ ರಾಜ್ ಇಲಾಖೆ ಸಚಿವರಾಗಲಿ ಹಾಗೂ ಸಂಬಂಧಪಟ್ಟ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಈ ಒಂದು ನಮ್ಮ ಮನವಿಗೆ ಸ್ಪಂದಿಸಿ ಈ ಕಳಪೆ ಕಾಮಗಾರಿಗೆ ತಡೆ ಹಿಡಿದು, ಈ ಕಾಮಗಾರಿ ಬಿಲ್ ತಡೆ ಹಿಡಿದು ಉತ್ತಮ ಕಾಮಗಾರಿ ಮಾಡಲು ತಾವು ಸಂಬಂಧಪಟ್ಟ ಅಧಿಕಾರಿಗೆ ಸೂಕ್ತ ನಿರ್ದೇಶನ ನೀಡಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಒಂದು ವೇಳೆ ತಾವುಗಳು ನಮ್ಮ ಈ ಮನವಿಗೆ ಸ್ಪಂದಿಸದಿದ್ದಲ್ಲಿ ಏನು ತಾಲೂಕು, ನಮ್ಮ ಒಂದು ತಾಲೂಕು ಎಲ್ಲ ಜನಸಾಮಾನ್ಯರಿಂದ ಸೇರಿ ಏನು ಈ ಕಳಪೆ ಕಾಮಗಾರಿ ವಿರುದ್ಧ ಏನು ಹುಣಸಗಿಯಲ್ಲಿ ಬೃಹತ್ ಮಟ್ಟದ ಒಂದು ಹೋರಾಟ ಮಾಡಲು ಆಗ್ಬೇಕಂತೇಳಿ ತಮ್ಮ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುತ್ತಾ ನನ್ನ ಮನವಿಯನ್ನು ಇದು ಮಾಡ್ತೇನೆ. ಜುಮ್ಮಣ್ಣ ಗುಡಿಮನಿ, ಅಂಬೇಡ್ಕರ್ ಸ್ವಾಮಿ ಸೇನೆ ಜಿಲ್ಲಾಧ್ಯಕ್ಷ.